ಸಮಸ್ಯೆಯನ್ನು ಯಾರಿಗೂ ಬಿಟ್ಟಿಲ್ಲ. ಸಮಾಧಾನಕ್ಕೆ ನಾವು ಯಾರಿಗೋ ಹೋಗಿ ನಮ್ಮ ಅಳಲನ್ನು ತೋಡ್ಕೋತಿರ್ತೇವೆ. ಒಮ್ಮೇನಾಗ್ಬಿಡ್ತು, ಒಬ್ಬ ಭಕ್ತ ಹೋಗಿ ದೇವ್ರನ್ನ ಕೇಳ್ಕೊಂಡ, ದೇವ್ರ ನನಗೆ ಈ ಪ್ರಪಂಚದಿಂದ ಹೆಂಗಾರ ಮಾಡಿ ಪಾರು ಮಾಡಪ್ಪ, ಹೆಂಡತಿ ಕಾಟ ಮಕ್ಳ ಕಾಟ ಸಾಕಾಗೈತಿ ಅಂತ. ಅವಾಗ ಪರಮೇಶ್ವರ ಹೇಳ್ತಾನ, ನಿಂದೇನು ದೊಡ್ಡ ಸಮಸ್ಯೆಯೋ, ನಿನಗಿದ್ದಕ್ಕೆ ಒಬ್ಬಕ್ಕೆ ಹೆಂಡತಿ, ಇಬ್ಬರ ಮಕ್ಕಳು, ಅವರಿಂದೇನು ಅವ್ರನ್ನ ಸಂಭಾಳ್ಸೋಕೆ ಸಾಧ್ಯ ಆಕತ್ ನಿನಗೆ? ನಂದು ನೋಡು ಹೆಂಗೈತಿ, ತಲೆ ಮ್ಯಾಗ ಒಬ್ಬೇಕಿ, ತೊಡಿ ಮ್ಯಾಗ ಒಬ್ಬೇಕಿ, ಮುಂದಿಬ್ಬರು ಗಂಡು ಹುಡುಗರು, ನನ್ನ ವಾಹನ ನಂದಿ, ಅವರಿಬ್ಬರು ವಾಹನ ಒಬ್ಬಾಕಿದು ಸಿಂಹ, ಇನ್ನೊಬ್ಬಾಕಿದು ಮೊಸಳಿ, ಸಣ್ಣ ಹುಡುಗಂದು ಇಲಿ, ದೊಡ್ಡ ಹುಡುಗಂದು ನವಿಲು. ಇವ್ರನ್ನೆಲ್ಲ ಸಂಭಾಳಿಸೋದ್ರೊಳಗೆ ನನಗೂ ಸಾಕಾಗೈತಿ. ಯಾಕಂತಂದ್ರೆ ಹಿಂಗೈತಲ್ಲ ಪರಿಸ್ಥಿತಿ. ಗಣಪತಿ ಏನ್ರ ಇಳಿದ್ನಂತಂದ್ರೆ ಅವನ ಇಲಿನ ಹಾವು ನನ್ನ ಕೊಳ್ಳಾಗಿದ್ದು ತಿಂದು ಬಿಡ್ತೈತಿ. ಹಾವು ನುಂಗೈತಿ ಬಾ ಅಂತ ಹೇಳಿ ತಿಳ್ಕೊಂಡು ಷಣ್ಮುಖನ ನವಿಲು ಆ ಹಾವನ್ನು ತಿಂತೈತಿ. ನವಿಲು ಹಿಂಗೆ ಮಾಡೈತಿ ಬಾ ಅಂತ ಹೇಳಿ ತಿಳ್ಕೊಂಡು ನನ್ನ ಹತ್ರ ಇದ್ದಂಥ ನಂದಿ ಆ ನವಿಲನ್ನು ಹೋಗಿ ಗುಮ್ಮತೈತಿ. ಇದನ್ನು ನೋಡಿರ್ತಕ್ಕಂಥ ಮೊಸಳಿ ನೀರು ಕುಡಿಯಾಕೆ ಬಂದಿರತಕ್ಕಂಥ ನನ್ನ ನಂದಿನ ನೀರಾಗ ಎಳ್ಕೊಂಡು ಹೋಗ್ಬೋದು. ನೀರಾಗ ಎಳ್ಕೊಂಡು ಹೋಗಿ ನಂದಿ ತಿಂದತೆ ಅಂತ ಹೇಳಿ ತಿಳ್ಕೊಂಡು ಪಾರ್ವತಿಯ ಸಿಂಹ ಬಂದು ಆ ಮೊಸಳಿ ತಿನ್ಬೋದು. ಇದನ್ನೆಲ್ಲ ಕಂಡು ಪಾರ್ವತಿ ಏನ್ರ ನನ್ನ ತೊಡಿ ಮ್ಯಾಗಿಂದ ಇಳಿದು ಹೋದ್ಲಂದ್ರೆ ತಲೆ ಮ್ಯಾಗಿದ್ದಂಥ ಗಂಗಿ ಬಂದು ತೊಡಿ ಮ್ಯಾಗ ಕುಂಡ್ರಕ್ಕೆ ಅಕ್ಕಿ ಪ್ರಯತ್ನ ನಡಿತೈತಿ. ಕೂಗ್ಯಾಡಿನಂದ್ರೆ ಗಂಟಲಾಗಿದ್ದಂಥ ವಿಷ ಎಲ್ಲಿ ನನ್ನ ಹೊಟ್ಟೆ ಒಳಗೆ ಇಳಿದು ನಾನಾ ಸಾಯ್ತೇನೋ ಗೊತ್ತಿಲ್ಲ. ಅದಕ್ಕೆ ಸುಮ್ಮನೆ ಕುಂತ್ಬಿಟ್ಟೆನ್ ಮಾರಾಯ, ಇಲ್ಲೇ ಸುಮ್ಮನೆ ನಿನ್ನ ಪಾಡಿಗೆ ಹೋಗು, ಇದ್ದಂಥ ಸಂಸಾರ ಚೆಂದಾಗಿ ನೋಡ್ಕೊ. ನಮಸ್ಕಾರ.